ಪರಿಚಯ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ತಂದೆ ತಾಯಿ ಹೆಸರು ಶಾರದಮ್ಮ ಧನಂಜಯ ಅಂತ. ನನಗೊಬ್ಬ ಅಣ್ಣ ಇದ್ದಾನೆ, ಅವನ ಹೆಸರು ಕುಮಾರ್ ಅಂತ. ಸರ್, ನಾನು ಹುಟ್ಟಿದ್ದು ಭೀಮ್ನಹಳ್ಳಿ ಅಂತ, ಮಂಡ್ಯ ಹತ್ರ ಬರುತ್ತೆ. ಇವಾಗ ನಾನು ಮೂಲತಃ ಇರೋದು ಬೆಂಗಳೂರಲ್ಲಿ.
ಸರ್, ಏನು ಲಿರಿಕ್ಸ್ ಬರೀತೀರಾ ಅಂತ ಗೊತ್ತಾಯ್ತು. ಸೊ ಯಾವ ರೀತಿ ಲಿರಿಕ್ಸ್ ಬರೀತೀರಾ ಸರ್ ನೀವು, ಸಾಹಿತ್ಯ?
ಸರ್, ಸಾಹಿತ್ಯ ನಾನು ಇದೇ ಥರ ಸಾಹಿತ್ಯ ಬರಿತೀನಿ ಅಂತಲ್ಲ, ನಿಮ್ಗೆ ಯಾವ ಥರ ಸಾಹಿತ್ಯ ಬೇಕೋ ಆ ಥರ ಎಲ್ಲ ಸಾಹಿತ್ಯ ನಾನು ಬರಿತೀನಿ. ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಲವ್ವಲ್ಲಿ ರೊಮ್ಯಾಂಟಿಕ್, ಎಮೋಷ್ನಲ್, ಬ್ರೇಕಪ್, ಫಾದರ್, ಆಮೇಲೆ ಫಾದರ್, ಈಗ for example mother sentiment, father sentiment, ಆರ್ಮೀಸು, ರೈತ, ಪ್ರತಿಯೊಂದು ಸರ್. ಈ ಥರ ನೀನು ಬರೆಯಲ್ಲ ಅನ್ನಂಗಿಲ್ಲ, ಎಲ್ಲ ಥರನೂ ಬರಿತೀನಿ.
ಅಂದ್ರೆ ಈ ಜನರೇಷನ್ಗೆ ಬೇಕಾಗಿರುವಂತ ಲಿರಿಕ್ಸ್ ಯೂಸ್ ಮಾಡ್ತೀರಾ ಇಲ್ಲ ಹಳೆ ಕಾಲದ ಲಿರಿಕ್ಸ್ಗಳ ತರ ಬರೀತೀರಾ?
ಈ ಜನ್ರೇಷನ್ ನಿಮ್ಗೆ ಯಾವ ಥರ ಲಿರಿಕ್ಸ್ ಬೇಕಾದರೂ ಬರಿತೀನಿ. ಈಗ ಹಳೆಯ ಕಾಲದ ಲಿರಿಕ್ಸ್ ಥರ ಬೇಕು ಅಂದರೂ ಹಂಗೂ ಬರಿತೀನಿ. ಈಗ ಹೊಸ ಜನ್ರೇಷನ್, ಇವಾಗಿನ ಜನ್ರೇಷನ್ ಲಿರಿಕ್ಸ್ ಬೇಕು ಅಂದರೂ ಆ ಥರನೂ ಬರಿತೀನಿ. All in one.
ಇದುವರೆಗೆ ಎಷ್ಟು ಸಾಂಗ್ ಮಾಡಿದ್ದೀರಾ ಸರ್?
ಸರ್, ಇಲ್ಲಿವರೆಗೂ ನಾನು ಇದು ನನ್ನ ಯೂಟ್ಯೂಬಲ್ಲಿ ಲಾಂಚ್ ಮಾಡ್ತಾ ಇರೋದು ಮೊದಲನೇ ಸಾಂಗು. ಇಲ್ಲಿವರೆಗೂ ನಾನು 25 ಸಾಂಗ್ ಬರೆದು ಇಟ್ಟಿದ್ದೀನಿ ಈಗ, 25 ಸಾಂಗ್ಸು.
ನಿಮಗೆ ಈ ಆಸಕ್ತಿ ಹೆಂಗ್ ಬಂತು ಸರ್ ಈ ಕಡೆ?
ಸರ್, ಈ ಆಸಕ್ತಿ ಹೆಂಗೆ ಬಂತು ಅಂದರೆ, ಈಗ ನಾನು ಫಸ್ಟೆಲ್ಲ ಕೆಲವೊಂದೆಲ್ಲ ಈಗ ಏನು ಮಾಡ್ತಿದ್ದೆ ಅಂದರೆ, ನಾನು ಕೆಲವೊಂದೆಲ್ಲ ಬರ್ದು ಬರ್ದು ಶೇರ್ ಮಾಡ್ತಿದ್ದೆ. ಈಗ ಯಾವುದಾದ್ರು ವಾಟ್ಸಪ್ಗಳಲ್ಲಿ ನಾನು ಫಸ್ಟು ಕವಿತೆಗಳ ಥರ ಬರೀತಿದ್ದೆ, ಕವಿತೆಗಳು. ಆ ಕವಿತೆಗಳೆಲ್ಲ ಬರ್ದು ಶೇರ್ ಮಾಡಿದಾಗ ಏನಾಗೋದು, ವಾಟ್ಸಪ್ಗಳಲ್ಲಿ ಎಲ್ಲ ಹಾಕ್ದಾಗ ಅದು ಬೇರೆ ಬೇರೆಯವರೆಲ್ಲ ಇರ್ತಿದ್ರಲ್ಲ, ಜನಗಳು ಎಲ್ಲ ಅದೇನು ಮಾಡ್ಬಿಡೋರು, ಹೆಂಗೋ ತಗೋಬಿಟ್ಟು ಎಲ್ಲ ವೀಡಿಯೋಗಳು ಮಾಡೋರು. ನಾನು ಬರ್ದಾಕದೆಲ್ಲ ವೈರಲ್ ಆಗೋಯ್ತಿತ್ತು. ಅಂದರೆ ನಾನು ಯಾವ್ದ್ಯಾವ್ದು ಈಗ ವೀಡಿಯೋಗಳು ಬರ್ದಾಕ್ತಿದ್ನೋ, ಅಂದರೆ ಯಾವ್ದ್ಯಾವ್ದು ಲಿರಿಕ್ಸು ಸಾಹಿತ್ಯ ಯಾವ್ದ್ಯಾವ್ದು ನಾನು ಕವಿತೆಗಳೆಲ್ಲ ಬರ್ದಾಕ್ತಿದ್ನೋ ಅವೆಲ್ಲ ಏನಾಯ್ತಿತ್ತು ಅಂದರೆ ವೈರಲ್ ಆಯ್ತಿತ್ತು, ಸಿಕ್ಕಾಪಟ್ಟೆ ವೈರಲ್ ಆಯ್ತಿತ್ತು. ಅದು ಒಂದೇನು ಅಂತಂದರೆ, ನನ್ನ ಫ್ರೆಂಡ್ಸ್ಗಳೆಲ್ಲ ನೀನು ತುಂಬ ಚೆನ್ನಾಗಿ ಬರೀತೀಯಾ, ನಿನ್ನೊಳಗೊಬ್ಬ ಒಳ್ಳೆ ಕವಿ ಇದ್ದಾನೆ ಅಂತೆಲ್ಲ ಹೇಳ್ತಿದ್ರು. ಸೊ ಅದೆಲ್ಲ ಕೇಳಿ, ಅದು ಒಂದೆಲ್ಲ ಕೇಳಿ ಅನ್ನೋದಕ್ಕಿಂತನೂ ನನಗೆ ಗೊತ್ತಿತ್ತು ಸರ್, ಅಂದರೆ ನಾನು ಚೆನ್ನಾಗಿ ಬರೀತೀನಿ ಅನ್ನೋದು ನನಗೆ ಗೊತ್ತಿತ್ತು. ಸೊ ಅದರಿಂದ ನಾನು ಈ ಫೀಲ್ಡ್ನೇ ಆಯ್ಕೆ ಮಾಡ್ಕೊಂಡೆ. ಅಂದರೆ ನನಗೆ ಕೆಲಸಗಳು ಇದ್ದು, ಸೊ ಅದನ್ನೆಲ್ಲ ಬಿಟ್ಟು ನನಗೆ ಇದರಲ್ಲೇ ಏನೋ ತುಂಬ ಇಂಟ್ರೆಸ್ಟು, ಇದರಲ್ಲಿ ನನಗೆ ಬರೆಯೋದ್ರಲ್ಲೇ ಆಸಕ್ತಿ ಜಾಸ್ತಿ, ಅದರಲ್ಲೇ ಇಂಟ್ರೆಸ್ಟು, ಅದರ ಈ ಬರವಣಿಗೆಯಲ್ಲೇ ನನಗೆ ಖುಷಿ, ಬರೆದ್ರೇ ನನಗೊಂಥರ ಖುಷಿ.
ಎಲ್ಲಿ ತನಕ ಓದಿದ್ದೀರಾ ಸರ್ ನೀವು?
ಸರ್, ನಾವು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೀವಿ sir.
Diploma in?
Diploma in CA computer application.
ನಿಮ್ಗೆ ಆಪರ್ಚುನಿಟೀಸ್ ಬಂತು ಅಂದ್ರೆ ಅಲ್ಲಿ ಸ್ಯಾಲರಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಬಟ್ ಈ ಕಡೆ ಈಗ ಇದ್ರಲ್ಲಿ ವರಮಾನ ಇರೋದಿಲ್ಲ ಜಾಸ್ತಿ.
ಸರ್, ಆತ್ಮತೃಪ್ತಿ ಇರುತ್ತಲ್ಲ ಸರ್, ಆತ್ಮತೃಪ್ತಿಗಿಂತ ದೊಡ್ಡದೇನು ಇಲ್ವಲ್ಲ.
ಇದುವರೆಗೂ ಯಾರನ್ನಾರು ಅಪ್ರೋಚ್ ಮಾಡಿದ್ದೀರಾ ಸರ್, ಮ್ಯೂಸಿಕ್ ಡೈರೆಕ್ಟರ್ ಯಾರನ್ನಾದ್ರೂ?
ಹೌದು, ಮ್ಯೂಸಿಕ್ ಡೈರೆಕ್ಟ್ರನ್ನ ಮಾಡಿದ್ದೆ. ಮಾಡಿ ಅಂದರೆ ನಂದು ಅಂದರೆ ನಾನು ಸಾಂಗ್ ಎಲ್ಲ ಕಂಪೋಸಿಂಗ್ ಮಾಡಿಸಿದ್ದೀನಿ. ಈಗ ಆಲ್ರೆಡಿ ಒಂದು ಸಾಂಗು ಲಾಂಚ್ ಮಾಡಿದ್ದೀನಲ್ಲ ಸರ್.
ನಿಮ್ಮ ಚಾನಲ್ ಮಾಡಿದ್ದೀರಾ?
ನನ್ನ ಚಾನಲಲ್ಲಿ ಮಾಡಿದ್ದೀನಿ, MD Studio W1E ಅಂತ. ಮನಸ್ಸು ಮಾಡಿ ನೋಡು ನಿನಗೆ ನೀನೇ ಗುರುವು, ಸಾಗಲಿದಾರಿ ಸಾಧನೆ ಎತ್ತ ನಿನಗೆ ನೀನೇ ಸಂತ ಅಂತ ಮಾಡಿದ್ದೀನಿ ಸರ್.
ಅಂದ್ರೆ ಥಾಟ್ಸ್ ಹೆಂಗ್ ಬರುತ್ತೆ ಸರ್ ಈ ಪದಗಳನ್ನ ಇಲ್ಲೇ ಬಳಕೆ ಮಾಡಬೇಕು ಅಂತ? ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಪದಕ್ಕೆ 100 ಅರ್ಥಗಳಿರ್ತವೆ, 100 ಇದಿರ್ತವೆ, ಪದಗಳಿರ್ತವೆ.
ಹಾಂ, ಖಂಡಿತ ಸರ್, ಖಂಡಿತ. ಅದು ಕೇಳ್ತೀನಿ ನೋಡಿ. ಈಗ ಏನು ಅಂತಂದರೆ ನಾನು ಯೋಚನೆ ಮಾಡ್ತಿದ್ದೆ, ಈಗ ಈ ಥರ ಯಾರಾದರೂ ಬರ್ದಿದ್ದಾರಾ? ಈಗ ಎಲ್ಲ ಥರನೂ ಹೇಳಿದ್ದಾರೆ. ಈಗ ಸಾಧನೆ ಅಂದರೆ ನೀನು ಅದು ಮಾಡು, ಇದು ಮಾಡು, ಹಿಂಗೆ ಹಂಗೆ ಅಂತ ಹೇಳಿ ಎಲ್ಲ ಥರನೂ ಹೇಳಿದಾರಲ್ವಾ? ಆದರೆ ಮನಸ್ಸು ಮಾಡು ಅಂತ ಯಾರು ಹೇಳೇ ಇಲ್ವಲ್ಲ. ಸೊ ಅದು ನನಗೆ ಆ ಥಾಟ್ ಹೊಳೀತು. ಅಂದರೆ ಈಗ ಮನಸ್ಸು ಮಾಡಿ ನೋಡು ನಿನಗೆ ನೀನೇ ಗುರುವು. ಈಗ ನಾನು ಏನೇ ಒಂದು ಸಾಧನೆ ಮಾಡಬೇಕಾದ್ರೂ ಫಸ್ಟ್ ನನಗೆ ಮನಸ್ಸಿರ್ಬೇಕು, ನಾನು ಮನಸ್ಸು ಮಾಡಬೇಕು. ನಾನೇ ಮನ್ಸು ಮಾಡಿಲ್ಲ ಅಂದ್ರೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಅದೇ ನನಗೆ ಉಳಿದಿದ್ದು ಮೇನ್. ನಾವು ಏನೇ ಒಂದಾಗಲಿ, ನಾನಿವಾಗ ಬೇಕಾದ್ರೆ ನಾನೇನಾದ್ರು ಸೂಸೈಡ್ ಮಾಡ್ಕೋಬೇಕು ಅಂದ್ರು ಅದಕ್ಕೂ ಕೂಡ ನಾನು ಮನ್ಸು ಮಾಡಬೇಕು. ಅಂದರೆ ಈಗ ನೆಗೆಟಿವ್ ಅಂದರೆ ನಾನು ನೆಗೆಟಿವ್ ಆಗಿ ಯಾವತ್ತೂ ಯೋಚನೆ ಮಾಡ್ತಾರಲ್ಲ, ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇರೋದು. ನಾನು ಏನಾದರೂ ಒಂದು ಮಾಡಬೇಕು ಅಂದ್ರೂ ನಾನು ಮನ್ಸು ಮಾಡಬೇಕು. ನಾನೊಂದು ಒಳ್ಳೇದು ಮಾಡಬೇಕು ಅಂದರೂ ನನ್ನ ಮನ್ಸಲ್ಲಿ ಬರಬೇಕದು. ನಾನೊಂದು ಕೆಟ್ಟದ್ದು ಮಾಡಬೇಕು ಅಂದರೂ ನನಗೆ ಮಾಡಬೇಕು ಅನ್ಸ್ಬೇಕಲ್ವಾ? ಸೊ ಅದ್ರ ಮೇಲೇ ಈ ಸಾಹಿತ್ಯ ಹುಟ್ಟಿದ್ದು.
ಓಕೆ, ಮತ್ತೆ ಯಾವ ಭಾಷೆಯಲ್ಲಿ ಬರೀತೀರಾ ಸರ್ ನೀವು?
ಸರ್, ನಾನು ಕನ್ನಡ.
ಅಂದ್ರೆ ಕಂಪ್ಯೂಟರ್ ಯೂಸ್ ಮಾಡ್ಕೊಂಡು ಬರೀತೀರಾ?
ಹಾಂ ಹೌದು ಸರ್, ಕಂಪ್ಯೂಟರ್ ಯೂಸ್ ಮಾಡ್ಕೊಂಡು. ಅದರಲ್ಲಿ ನಮಗೆ ಎರಡು ಸ್ಕ್ರೀನ್ ರೀಡರ್ಸ್ ಇರುತ್ತೆ. ಎರಡು ಅಂತನೆಲ್ಲ ತುಂಬ ಸ್ಕ್ರೀನ್ ರೀಡರ್ಸ್ ಇದೆ. ಅದರಲ್ಲಿ NVDA ಜಾಸ್ ಅಂತ ಬರುತ್ತೆ. ಅದರಲ್ಲಿ ಅಲ್ಪನ ಅಂತ ಒಂದು ಕನ್ನಡ ಒಂದು ಸ್ಕ್ರೀನ್ ರೀಡರ್ ಐತೆ. ಸೊ ಆ ಸ್ಕ್ರೀನ್ ರೀಡರ್ನ ಯೂಸ್ ಮಾಡಿಕೊಂಡು ನಾವು ಬರೆಯೋದು ಸರ್. ಈಗ ಮಾಮೂಲಿ ನಾನು ಮೊಬೈಲಲ್ಲಿ ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈಗೇನು ನಾವು ಹಿಂಗೆ ಮೊಬೈಲಲ್ಲಿ ತಗೊಂಡು ನಾವು ಈಗೆಲ್ಲ ನೀವು ಆ್ಯಕ್ಚುಲಿ ನಿಮಗೂ ಎಲ್ಲ ಗೊತ್ತಿರುತ್ತಿದ್ದು ಅಂದರೆ ಆಕ್ಸೆಸಿಬಿಲಿಟಿ ಅಂತ ಇರುತ್ತೆ. ಹೌದು, ಆಕ್ಸೆಸಿಬಿಲಿಟಿಲಿ ನಾವು ಓಪನ್ ಮಾಡಿದಾಗ ಅಲ್ಲಿ ಟಾಕ್ ಬ್ಯಾಕ್ ಅಂತ ಬರುತ್ತಲ್ವಾ? ಸೊ ಆ ಟಾಕ್ ಬ್ಯಾಕಲ್ಲಿ ನಾವು ಈ ಥರ ಹಿಂಗೆಲ್ಲ ತೆಗೆದು ನೋಡಿದಾಗ ನೀವೇನೇ ಪ್ರೆಸ್ ಮಾಡಿ, ಈಗ ನಾನೇನೇ ಒಂದು ಟಚ್ ಮಾಡಿದ್ರು ಕೂಡ ನೋಡಿ, ಈಗ ನಾನು ಇಲ್ಲಿ ಎಮರ್ಜೆನ್ಸಿ ಕಾಲ್ ಹತ್ರ ಟಚ್ ಮಾಡಿದೆ, ಪ್ರೆಸ್ ಮಾಡಿದಾಗ ಟಚ್ ಮಾಡಿದಾಗ ಅದೇನು ಹೇಳ್ತು?
ನಿಮ್ಮ ಎಜುಕೇಶನ್ ಕಾಲ್.
ಹಾಂ, ಎಮರ್ಜೆನ್ಸಿ ಕಾಲ್ ಅಂತು. ಈಗ ನೋಡಿ 5 ಮುಟ್ಟಿದೆ, 5 ಪ್ರೆಸ್ ಮಾಡಿದೆ, 5 ಹತ್ರ ಟಚ್ ಮಾಡಿದೆ, 5 ಹತ್ರ ಟಚ್ ಮಾಡಿದಾಗ ಅದು 5 ಅಂತ ಹೇಳ್ತಾ. ಹಂಗೆ ಪ್ರತಿಯೊಂದು ಕೂಡ ನಮ್ಮ ಬ್ಲೈಂಡ್ಗೆ ಅಂತಲೇ ಮಾಮೂಲಿ ಈ ಥರ ಈಗ ಏನು ನೀವು ಟಾಕ್ ಬ್ಯಾಕಲ್ಲಿ ನೋಡ್ತೀರಲ್ಲ ಅದೇ ಥರ NVDA ಜಾಸ್ ಅಂತ ಇದ್ರಲ್ಲಿ ಬರುತ್ತೆ. ಲ್ಯಾಪ್ಟಾಪ್ಗಳು ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ನಾವು ಹಂಗೆ ಯೂಸ್ ಮಾಡೋದು. ಅಂದರೆ ಈ ಹೌದು ಹೌದು, ಆ್ಯಕ್ಚುಲಿ ಇದು ನಾವು ಮೇನ್ ಇದೇ ತಿಳಿಸ್ಬೇಕು ಸರ್. ಈಗ ನಿಮ್ಗಳಿಗೂ ಡೌಟ್ ಬಂದ್ಬಿಡುತ್ತೆ, ಇವ್ರಿಗೆ ಕಾಣಿಸೋದೇ ಇಲ್ಲ ಹೆಂಗೆ ಬರೀತಾರೆ ಅಂತ ಅಲ್ವಾ? ಸೊ ಆ ಪ್ರಶ್ನೆಗೆ ಇದೇ ಉತ್ತರ. ಸ್ಕ್ರೀನ್ ರೀಡರ್ಸ್ಗಳು ಇರುತ್ತೆ, ಆ ಸ್ಕ್ರೀನ್ ರೀಡರ್ಸಲ್ಲಿ ನಾವು ಬರೆಯೋದು.
ಅಂದ್ರೆ ಈಗ ಕೀಬೋರ್ಡ್ ಇಟ್ಕೊಂಡಿದ್ದೀರಾ ಕೈಯಲ್ಲಿ.
ಹಾಂ, ಹೌದು.
ಈಗ ಇದರೆಲ್ಲ ಇಂಗ್ಲಿಷ್ ಪದ ವರ್ಡ್ಸ್ ಇದಾವೆ, ಆಲ್ಫಾಬೆಟ್ಸ್ ಇದಾವೆ.
ಹೌದು.
ಸೊ ಯಾವ ರೀತಿ ಗುರುತಿಡಿತೀರಾ ನೀವು? ಟಾಕ್ ಬ್ಯಾಕ್ ಓಕೆ ಕಂಡುಹಿಡಿತೀರಾ? ಓಕೆ.
ಓಕೆ.
ಒಂದ್ಸಲಿ ಎರರ್ ಮಾಡ್ತೀರಾ, ಎರಡ್ ಸಲ ಎರರ್ ಮಾಡ್ತೀರಾ?
ಹಾಂ.
ಈಗ ಪಿ ಒತ್ತೋ ಜಾಗದಲ್ಲಿ ಕ್ಯೂ ಒತ್ತಿರ್ತೀರಾ?
Beautiful point sir. Okay, ಇದು ಕೇಳ್ತೀನಿ ಕೇಳಿ. ಈಗ ನಾವು ಅದು ಏನಾದರೂ ಒಂದು ತಪ್ಪು ಮಾಡಿರ್ತೀವಿ ಅಂದರೆ ಅದು ಟ್ರ್ ಅಂತ ಸೌಂಡು, ಅದಕ್ಕೂ ಇದು ಮಾಡಿದ್ರೆ ಅಂದರೆ ಟ್ರ್ ಅಂತ ಒಂದು ಸೌಂಡ್ ಬರುತ್ತೆ ತಪ್ಪಾದಾಗ. ಈಗ ಸಡನ್ಲಿ ಹೌದು, ನಾವು ಏನಾದರೂ ಒಂದು ಪ್ರೆಸ್ ಮಾಡಬೇಕಾದ್ರೆ ಏನಾದ್ರು ಒಂದು ಸ್ಮಾಲ್ ಮಿಸ್ಟೇಕ್ ಆಯಿತು ಅಂದ್ಕೊಳ್ಳಿ. ಸ್ಮಾಲ್ ಮಿಸ್ಟೇಕ್ ಆದಾಗ ಅಲ್ಲಿ ಏನು ಬರುತ್ತೆ, ಟ್ರ್ ಅಂತ ಸೌಂಡ್ ಬರುತ್ತೆ. ಅದರಿಂದ ನಾವು ಐಡೆಂಟಿಫೈ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ವರ್ಡಲ್ಲಿ ಏನಾದ್ರು ನಾನು ಇಂಗ್ಲೀಷಲ್ಲ ಅಥವಾ ಯಾವ್ದಾದ್ರು ಏನಾದರೂ ಒಂದು ಬರೀತಿರ್ತೀನಿ ಅನ್ಕೊಳ್ಳಿ, ವರ್ಡಲ್ಲಿ ಬರಿಬೇಕಾದ್ರೆ ಒಂದು ಸ್ಮಾಲ್ ಮಿಸ್ಟೇಕ್ ಏನಾದ್ರು ಒಂದು ತಪ್ಪಾಯಿತು ಅಂದರೆ ಅದು ಗೈಡ್ ಮಾಡುತ್ತೆ ನಮಗೆ.
ಅಂದ್ರೆ ಗ್ರಾಮರ್ ಮಿಸ್ಟೇಕ್ ಆಯ್ತು ಅಂದ್ರೆ ಗೈಡ್ ಮಾಡುತ್ತೆ ಅಂತಿದ್ದೀರಾ?
ಹಾಂ ಹೌದು, ಗ್ರಾಮರ್ ಮಿಸ್ಟೇಕ್ ಆಯಿತು ಅಂದರೂ ಗೈಡ್ ಮಾಡುತ್ತೆ. ಬಟ್ ಎನಿ ಒಂದು ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ ಅಂತಂದ್ರೆ ಈಗ ನಾವು ಕನ್ನಡದಲ್ಲಿ ನುಡಿಲಿ ಬರಿಬೇಕಾದ್ರೆ ಒಂದು ಸ್ವಲ್ಪ ಮಾಮೂಲಿ ಈಗ ನಾವು ಕನ್ನಡದಲ್ಲಿ ಬರೀತಿರ್ತೀವಲ್ಲ, ಸೊ ಅದು ಎಲ್ಲ ಈಗ ಹೌದು. ನೀವು ಯಾವ ಥರ ಅಂದರೆ ನಿಮ್ಗೆ ಇನ್ನೊಂದು ಥರ ಹೇಳ್ತೀನಿ ಕೇಳಿ. ಈಗ ನುಡಿ ಇದರೆಲ್ಲ ಇಂಗ್ಲೀಷ್ ಅಕ್ಷರಗಳು ಇರುತ್ತಲ್ವಾ, ಈಗ ನುಡಿಲಿ ಬರಿಬೇಕಾದ್ರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅನ್ನೋದು ನಿಮ್ಗೆ ಡೌಟ್ ಅಲ್ವಾ? ಅದೇ ಹೇಳ್ತೀನಿ ಕೇಳಿ. ನುಡಿಲಿ ಬರಿಬೇಕಾದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈಗ ನುಡಿ ಓಪನ್ ಮಾಡ್ಕೊಂಡಾಗ ಇಲ್ಲಿ ಏನು ನಾವು ABCD ಅಂತೆಲ್ಲ ಓದ್ತೀವಲ್ಲ, ಅದು ನಮ್ಗೆ ಒಂಥರ ಕನ್ನಡ ಅಕ್ಷರ ಥರ. ಅವಾಗ ನಾವು ಇಂಗ್ಲೀಷಲ್ಲಿ ಎ ಪ್ರೆಸ್ ಮಾಡಿದ್ರೆ ಅದು ಕಾ, ಆ ಥರ. ಈಗ ಮಾಮೂಲಿ ನೀವುಗಳು ಎಲ್ಲ ಬರಿಬೇಕಾದ್ರೆ ಮಾಮೂಲಿ ನೀವು ಕನ್ನಡದಲ್ಲೇ ಬರೀತೀರಾ, ಬಟ್ ನಮಗೆ ಈಗ ಲ್ಯಾಪ್ಟಾಪಲ್ಲಿ ಕನ್ನಡ ಅಕ್ಷರಗಳಿಲ್ವಲ್ಲ, ಕೀಬೋರ್ಡಲ್ಲಿ ಕನ್ನಡ ಅಕ್ಷರಗಳು ಇಲ್ಲದೇ ಇರೋದ್ರಿಂದ ಮಾಮೂಲಿ ಇದೆ ನುಡಿ, ನಾವು ನುಡಿಲಿ ಯಾವ ಥರ ಬರೀತೀವಿ, ಸೊ ಅದೇ ಥರ ಮಾಮೂಲಿ ನುಡಿಲಿ ಈಗ ಎಮ್ ಒತ್ತಿದ್ರೆ ಮಾ ಮಾ ಅನ್ನುತ್ತೆ, ಆ ಥರ.
ಹೌದು.
ಎ ಒತ್ತಿದ್ರೆ ಆ, ಶಿಫ್ಟ್ ಇಟ್ಕೊಂಡು ಎ ಒತ್ತಿದ್ರೆ ಆ ಅನ್ನುತ್ತಲ್ಲ, ಸೊ ಅದೇ ಥರ. ಬಟ್ ಏನು ಅಂತಂದರೆ ಸ್ವಲ್ಪ ಗೊತ್ತಿರಬೇಕು, ಗೊತ್ತಿಲ್ಲದಲ್ಲೇ ಯಾವುದೂ ಬರೆಯೋಕ್ಕಾಗಲ್ಲ, ಯಾವುದೂ ಮಾಡೋಕ್ಕಾಗಲ್ಲ ಸರ್, ಸ್ವಲ್ಪ ತಿಳ್ಕೊಂಡಿರ್ಬೇಕು.
ಈಗ ಈಗ ಟೆಕ್ನಾಲಜಿ ಮುಂದಕ್ಕೆ ಹೋಗಿದೆ.
ಹೌದು
ಸೊ ಈಗ ಟೈಪ್ ಮಾಡೋದ್ ಬದಲು ವಾಯ್ಸ್ ಅಲ್ಲೇ ನೀವು ಲಿರಿಕ್ಸ್ ನ ಬರೀಬಹುದು.
ಹೌದೌದು ಹೌದು, ವಾಯ್ಸ್ ಇನ್ಪುಟ್ಟು ಕೂಡ ಇದೆ ಸರ್.
ಅದನ್ನ ಯಾಕೆ ಟ್ರೈ ಮಾಡಿಲ್ಲ ನೀವು?
ವಾಯ್ಸ್ ಇನ್ಪುಟ್ಟು ಯಾಕೆ ಟ್ರೈ ಮಾಡಿಲ್ಲ ಅಂತಂದರೆ, ಹೌದು ವಾಯ್ಸ್ ಇನ್ಪುಟಲ್ಲೂ ಟ್ರೈ ಮಾಡ್ಬೋದು, ಅದು ಈಸಿನೇ. ಬಟ್ ಅಂದರೆ ಈಗ ನಾವು ಬರೀಬೇಕಾದ್ರೆ ಖಂಡಿತ ನಾವು ಅದು ಯೂಸ್ ಮಾಡಬಾರ್ದು ಸರ್, ತಪ್ಪು. ಯಾಕೆಂದರೆ ನಮ್ಮ ಅಕ್ಕಪಕ್ಕ ಯಾರಾದರೂ ಒಂದು ಇರ್ತಾರೆ ಅನ್ಕೊಳ್ಳಿ, ನಾನು ಏನಾದರೂ ಹೇಳ್ಬೇಕಾದ್ರೆ ನನಗೆ ಮೊದಲೇ ಕಾಣಲ್ಲ, ಯಾವುದೋ ಒಂದು ಲಿರಿಕ್ಸ್ ಬರೀತಾ ಇರ್ತೀನಿ, ಅದು ಕೇಳಿಸ್ಕೊಂಡು ಅವರು ಬರ್ಕೊಬಿಟ್ಟು ನಾನು ಬರ್ದೆ ಅಂದ್ಬಿಟ್ರೆ ಕರೆಕ್ಟ್ ಅಲ್ವಾ? ಹಿಂಗೆ ಆಗ್ಬೋದಲ್ಲ.
ಅಲ್ಲ, ಈಗ ನೀವು ಬರೆಯೋದನ್ನ ಅವ್ರು ನೋಡ್ತಿರ್ತಾರಲ್ಲ, ಅವಾಗ ಹೇಳ್ಬೋದಲ್ಲ.
ಆಗ ನಾನು ಸ್ಕ್ರೀನ್ ಇವಾಗ ನೋಡಿ, ನನ್ನ ಮೊಬೈಲಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈಗ ನಾನು ನನ್ನ ಸ್ಕ್ರೀನಲ್ಲಿ ನಾನೇನೋ ಒತ್ತುತ್ತಾ ಇದ್ದೀನಿ, ಇದು ನಿಮ್ಗೆ ಕಾಣಿಸುತ್ತಾ?
ಇಲ್ಲ.
ಕಾಣಿಸಲ್ಲಲ್ವಾ? ಸೊ ಹಂಗೇನೆ ನಾನು ಏನೇ ಒಂದು ಬರೀಬೇಕಾದ್ರೂ ಕೂಡ ನಾನು ಯಾರಿಗೂ ಕೇಳಿಸಂಗೆ ಕಾಣಿಸಂಗೆ ಇದು ಮಾಡ್ಕೊಳ್ಳಲ್ಲ. ಓನ್ಲಿ ನನಗೆ ಮಾತ್ರ ಕೇಳಿಸ್ಬೇಕು, ನನಗೆ ಮಾತ್ರ ಗೊತ್ತಾಗಬೇಕು. ಇಯರ್ಫೋನ್ ಹಾಕೊಬಿಡ್ತೀನಿ ನಾನು ಬರೀಬೇಕಾದ್ರೆಲ್ಲ.
ಹ್ಮ್.
ಅಲ್ಲ, ಸ್ಕ್ರೀನ್ ಮೇಲೆ ಬರುತ್ತಲ್ಲ ಅದು?
ಸ್ಕ್ರೀನ್ ಮೇಲೆ ಬರೋದು ನಾನು ಸ್ಕ್ರೀನ್ ಮೇಲೆ ಬರ್ದಂಗೆ ಮಾಡ್ಕೊಂಡ್ಬಿಡ್ತೀನಿ, ಸ್ಕ್ರೀನೇ ಕಾಣಿಸಲ್ಲ ನಿಮ್ಮ, ಡಿಸ್ಪ್ಲೇನೇ ಕಾಣಿಸ್ದಂಗೆ ಮಾಡ್ಕೊಂಡ್ಬಿಡ್ತೀನಿ.
ಡಿಸ್ಪ್ಲೇ ಆಫ್ ಮಾಡ್ಬಿಡ್ತೀರಾ?
ಈಗ ನಿಮಗೆ ಎಲ್ಲ ಕಾಣಿಸುತ್ತೆ, ನೀವು ಕಾಣಿಸೋದ್ರಿಂದ ಮೆತ್ತಗೆ ಬಂದು ನೋಡ್ಕೊಂಡು ಒಂದು ಪುಸ್ತಕ ತಗೊಂಡು ಬರ್ಕೊಬಿಡ್ಬೋದು ಅಲ್ವಾ? ಅಂದರೆ ಹಿಂಗೆ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡಿ.
ಇಲ್ಲ ಇಲ್ಲ,
ಈಗ ಅಂದರೆ ಇರೋ ಸಿಚುವೇಶನ್ ನಾನು ಇದ್ದಂಗೆ ಹೇಳ್ತಾ ಇದ್ದೀನಿ ಸರ್, ಹಿಂಗೆ ಆಗ್ಬೋದು. ಸೊ ಅದರಿಂದ ನಾವೇನು ಮಾಡ್ತೀವಿ ಅಂದರೆ ಸ್ಕ್ರೀನ್ನೇ ತೋರಿಸಲ್ಲ, ಸ್ಕ್ರೀನೇ ಆಫ್ ಮಾಡಿಬಿಡ್ತೀವಿ ಬರಿಬೇಕಾದ್ರೆ. ಯಾಕೆಂದರೆ ಇವಾಗ ನೀವೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ನೀವೆಲ್ಲ ಇದು ಮಾಡಿ ನೀವೇನಾದ್ರು ಒಂದು ಬರ್ದಿರ ಅಂದರೆ ನಿಮ್ಮನ್ನೇ ಬಿಡಲ್ಲ. ಇನ್ನು ನಮ್ಮನ್ನ ಇದೆಲ್ಲ ಇದು ಮಾಡ್ಕೊಂಡು ನಮ್ಗೆ ಹಿಂಗಿರೋದು ನಮ್ಮನ್ನು ಬಿಡ್ತಾರೆ ಅಂತ ಯಾವ ಗ್ಯಾರಂಟಿ? ನಮ್ಮದು ಈಗ ನಾನು ಬರ್ದಿರೋದನ್ನ ತಗೊಂಡೋಗಿ ಬೇರೆಯವ್ರು ಹೇಳ್ಕೊಬಿಡ್ಬೋದಲ್ಲ, ನಾನು ಬರ್ದಿರೋದು ಅಂತ ನನ್ನ ಮೇಲೆ ಏನಾದರೂ ಕೇಸ್ ಹಾಕಿ ಹಿಂಗೆಲ್ಲ ಮಾಡ್ಬೋದು. ಸೊ ಅದರಿಂದ ನಾವು
ಅದು ನಿಮ್ಮ ಮೇಲೆ ಕೇಸ್ ಹಾಕು ನಿಲ್ಲಲ್ಲ ಬಿಡಿ ಅದು.
ಅಂದರೆ ಹೇಳಿದ್ದು ಸುಮ್ಮನೆ ಎಕ್ಸಾಂಪಲ್ ಕೊಟ್ಟಿದ್ದು.
ಓಕೆ, ಇನ್ನ ಸರ್, ಇನ್ನ ನಿಮ್ಮ ಕಣ್ಣಿನ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಸರ್? ನಾನು ಕೇಳಕ್ ಹೋಗಲ್ಲ ಜಾಸ್ತಿ ಡೀಪ್ ಆಗಿ.
ಹಾಂ, ಓಕೆ ಸರ್. ಅದೇ ಸರ್, ನನ್ನ ಕಣ್ಣು ಅಂತಂದರೆ ನನಗೆ ಹುಟ್ಟಾಗ ಕಾಣಿಸ್ತಿತ್ತು, ಮಿಡಲ್ ಬ್ಲೈಂಡ್ ಸರ್. ನಾನು ಹೇಳ್ಬೇಕು ಅಂದರೆ ಮಿಡಲ್ ಬ್ಲೈಂಡು. ನಾನು ಸ್ಕೂಲಲ್ಲಿ ಓದಬೇಕಾದ್ರೆ ಚೆನ್ನಾಗೇ ಕಾಣಿಸ್ತಿತ್ತು. ಟ್ರೈನೀಸ್ ಬಂದು ಸ್ವಲ್ಪ ಕಣ್ಣ ಚೆಕಪ್ ಚೆಕ್ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆಗಿ ನೆಕ್ಸ್ಟು 4 ಟೈಮ್ಸ್ ಆಪ್ರೇಷನ್ ಆಯಿತು, ಸಕ್ಸಸ್ ಆಗಲಿಲ್ಲ. ಸೊ ಇವಾಗೂ ಟೋಟಲಿ ಬ್ಲೈಂಡೇ ಆಗಿದ್ದೀನಿ ಸರ್. ಅದಾದಮೇಲೆ ನೆಕ್ಸ್ಟು ನಾನು ಮೈಸೂರಿಗೆ ಅಲ್ಲಿ ಇಲ್ಲಿ Shri Ramana Maharshi academy for the blind school ಅಂತ, ಸೊ ಅಲ್ಲಿ ನಾನು SLC ಮುಗಿಸಿದ್ದು, ಕಂಪ್ಲೀಟ್ ಮಾಡ್ಕೊಂಡೆ. ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ನಾನು ಮೈಸೂರಿಗೆ ಹೋದೆ. ಮೈಸೂರಲ್ಲಿ ಅಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನ್ ಅಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನ್ ಮಾಡೋಕ್ಕೆ ಅಲ್ಲೋಗಿದ್ದೆ. ಅಲ್ಲಿಂದ ನಾನು ಎಕ್ಸಾಮ್ ಮುಗಿಸ್ಕೊಂಡು ಬರಬೇಕಾದ್ರೆ ನನಗೆ ಆಕ್ಸಿಡೆಂಟ್ ಆಗೋಯ್ತು. ಅಲ್ಲಿ ಆಕ್ಸಿಡೆಂಟ್ ಆಗಿ ನನಗೆ 2 ಕಾಲ್ಗೂ ಪ್ಲೇಟ್ ಹಾಕಿದ್ದಾರೆ, ಈಗ 2 ಕಾಲ್ಗೂ ಇದು ಹಾಕಿದ್ದಾರೆ, ಚಿಪ್ ಹಾಕಿದ್ದಾರೆ. ಸೊ ಆದ್ರೆ ಅದೇ ಆ ಥರ ಸರ್ ಹಿಂಗೆ.
ಸರ್, ಕರ್ನಾಟಕ ಜನತೆ ಹತ್ರ ಏನ್ ಕೇಳ್ತಾ ಇದ್ದೀರಾ ಸರ್?
ಸರ್, ನಾನು ಕರ್ನಾಟಕ ಜನತೆ ಹತ್ರ ಕೇಳೋದು ಏನಂದರೆ, ನನ್ನ ಸುಮ್ಮನೆ ಏನು ಇದು ಮಾಡ್ಬಿಡಿ, ನನ್ನ ಪ್ರತಿಭೆನ ಗುರುತಿಸಿ, ನನ್ನ ಬರವಣಿಗೆ ಎಲ್ಲರೂ ಗುರುತಿಸಿ. ಅದು ಏನಂತಂದರೆ ನನಗೆ ಲೈಕು, ಸಬ್ಸ್ಕ್ರೈಬು, ಶೇರು, ಕಮೆಂಟ್ಸು ಇವು ಈಗ ನೋಡೋರು ಮಾಡಬೇಕು, ಮತ್ತು ನೋಡಿರೋರು ಬೇರೆಯವ್ರಿಗೂ ಶೇರ್ ಮಾಡಿ ತಿಳಿಸ್ಬೇಕು, ಎಲ್ಲ ಕಡೆ ರೀಚ್ ಮಾಡಿಸ್ಬೇಕು ಅಂತ ಕೇಳ್ತೀನಿ ಸರ್ ನಾನು ಕರ್ನಾಟಕ ಜನತೆನ. ಯಾಕೆ ಅಂದರೆ ಇವಾಗ ಇವ್ರು ನನಗೆ ಧೈರ್ಯ ತುಂಬಿದ್ರೆ ನೆಕ್ಸ್ಟ್ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳನ್ನ ನಾನು ಕೊಡ್ತೀನಿ. ಅದಕ್ಕೆ ನಾನೇ ಗ್ಯಾರಂಟಿ, 100 ಅಲ್ಲ 200%. ಈಗ ಕೇಳಿ, ಇವಾಗ ಈ ಸಾಂಗ್ ಅಲ್ಲ, ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ ಸಾಂಗ್ಸ್ಗಳು ಕೊಡ್ತೀನಿ.
ಓಕೆ ಸರ್, ಒಳ್ಳೇದಾಗಲಿ ನಿಮಗೆ. All the best sir.
ಹಾಂ, thank you sir. ಚೆನ್ನಾಗಿ ರೀಚ್ ಮಾಡಿಸ್ಬೇಕು ಸರ್.
Thank you.
ಮಾಡಿದ್ದೀನಿ, ಇನ್ನೂ ಎಕ್ಸ್ಪ್ರೆಸ್ ಇನ್ನೂ ಸ್ಪೀಡ್ ಇಕ್ಕತ್ತೀನಿ ನಾನು.
ಹೌದಾ? ಅರ್ಥ ಆಗ್ಬಾರ್ದು ಯಾರಿಗೂ.
ನಮ್ಗಿದೆ ತಲೆನೋವು ಬಂದಂಗೆ ಆಯ್ತದೆ.
ಇದೇ ಸ್ಲೋ ಇದ್ರೆ.
ಅಂದ್ರೆ ಯಾರಿಗೂ ಅರ್ಥ ಆಗ್ಬಾರ್ದು ಅಂತನಾ?
ಅರ್ಥ ಆಗ್ಬಾರ್ದು ಅಂತಲ್ಲ, ಈಗ ನಮ್ಗೆ ಇದು ಸೌಂಡ್ ಕೇಳಿ ಕೇಳಿ ರೂಢಿ ಆಗೋಗ್ಬಿಟ್ಟಿರುತ್ತಲ್ಲ, ಇದು ನಮ್ಗೆ ಫುಲ್ಲು ಸ್ಪೀಡ್ ಇರಬೇಕು. ಸ್ಪೀಡ್ ಈ ಸ್ಲೋ ಇದ್ರೆ ತಲೆನೋವು ಬಂದ್ಬಿಡಂಗ್ ಆಗ್ಬಿಡುತ್ತೆ. ಸ್ಪೀಡಾಗಿ ತಗಡ ಗಡಗಡ ಅಂತ ಓದ್ತಾ ಇರ್ಬೇಕು, ಹಂಗಿದ್ರೇನೆ ಸರಿ.
ಸಾಗಲಿ ದಾರಿ ಸಾಧನೆಯತ್ತ. ನಿನಗೆ ನೀನೆ ಸಂತ ಶಿವಕುಮಾರ ಸ್ವಾಮೀಜಿ.
ಓ, ಇದು ಅಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಹೇಳಿದ್ದೆ.
ನಿನಗೆ
ಅವರು ನಮ್ಗೆ ಏನಂತಂದ್ರೆ, ಇವರು ನಮ್ಗೆ ಸಿಕ್ಕಿಲ್ಲ, ಅವ್ರು ನಮ್ಗೆ ನಮ್ಮ ಮ್ಯೂಸಿಕ್.
ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ ಮನಸ್ಸು ಮಾಡಿ ಮಾಡಿ ನೋಡು. ಜ ನ ಇ ನ ಎ ನ ಇ ಎ ನಿನೆ ನಿನಗೆ ನಿನೆ ನಿ ನಿನೆ ನ ಇ ನ ಎ ನೀನೆ ನಿ ಜ ರ ಉ ಉ ರ ಗ ಉ ರ ಉ ಗುರುವಾರ ಗುರುವಾರ ಗುರು ರ ಉ ಉ
Space. Space. Carriage return. Carriage return. Space. Carriage return. Carriage return. Space. Space. Carriage return. Carriage return. Carriage return. Ravi. Dot.
ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ.
Blank.